ಅದು ಸುಂದರ ಕಲಾತ್ಮಕ ಕೋಟೆ, ಆದರೆ ಅಷ್ಟೇ ನಿಗೂಢವನ್ನು ಹೊಂದಿರುವ ಕೋಟೆ. ಈ ಕೋಟೆಯೊಳಗಡೆ ರಾತ್ರಿ ಹೋದವರು ಇನ್ನೂ ಯಾರೂ ವಾಪಸ್ ಬಂದಿಲ್ವಂತೆ. ಅರೆಕ್ಷಣದಲ್ಲೇ ಸೆಳೆಯುವಂತಹ ರುದ್ರ ರಮಣೀಯ ದೃಶ್ಯ ಅಲ್ಲಿನದ್ದು. ಆದರೆ ಸೂರ್ಯಾಸ್ತದ ಬಳಿಕ ಅಲ್ಲಿನ ಸ್ಥಿತಿಯೇ ಬದಲಾಗಿರುತ್ತದೆ. ಇದೇ ಭಾನ್ಘಟ್ ಕೋಟೆ. Welcome to sanna suddi.
Boost your brain, one video at a time.
ಸುಂದರ ವಾಸ್ತು, ಅದ್ಭುತ ವಿನ್ಯಾಸ, ಕಲ್ಲು ಕಲ್ಲಿನಲ್ಲೂ ಕಾಣುತ್ತಿದೆ ಸಿರಿವಂತಿಕೆಯ ಸ್ಪರ್ಶ. ಬೀಸುವ ತಂಗಾಳಿಗೆ ಮೈಯೊಡ್ಡಿ ಈ ಕೋಟೆಯ ಪಕ್ಕ ನಿಂತರೆ ಸ್ವರ್ಗದಲ್ಲೇ ಆರಿದ ಅನುಭವ. ಆ ಸೌಂದರ್ಯ ಸಿರಿಗೆ ನೋವೆಲ್ಲ ಮರೆಯಾಗುತ್ತೆ. ಆದರೆ ಇಂತಹ ಸೌಂದರ್ಯ ತಾಣ ತನ್ನೊಳಗಡೆ ಭಯಾನಕ ಸಂಗತಿಯನ್ನು ಅಡಗಿಸಿಟ್ಟುಕೊಂಡಿದೆ. ಸಂಜೆ ಆದರೆ ಸಾಕು, ಈ ಕೋಟೆಗೆ ಹೋಗುವ ದಾರಿ ಮೌನಕ್ಕೆ ಜಾರುತ್ತೆ. ಭೂತ್ ಕನ್ನಡಿ ಹಿಡ್ಕೊಂಡು ಹುಡುಕಿದರೂ ಕೂಡ ಒಂದು ನರಪಿಳ್ಳಿಯೂ ಕಾಣಸಿಗದು. ರಾಜಸ್ಥಾನ ಕೋಟೆಗಳಿಗೆ ಹೆಸರಾದ ರಾಜ್ಯ. ಇಲ್ಲಿ ಅದೆಷ್ಟೋ ಕೋಟೆಗಳು ಈಗಲೂ ಕೌತುಕದ ಕಣಜವಾಗಿದೆ. ಅಂತಹ ಕೋಟೆಗಳಲ್ಲಿ ಒಂದು ಜೈಪುರದ ಆಲ್ವಾರ್ ಜಿಲ್ಲೆಯ ಭಾನ್ಘರ್ ಕೋಟೆ. ಇದು ಅಂತಿಂತ ಕೋಟೆಯಲ್ಲ, ಇದರ ಹಿಂದೆ ಭಯಾನಕ ಕಥೆ ಇದೆ. ಒಂದು ಕಾಲದಲ್ಲಿ ಸಮೃದ್ಧತೆಯ ಸಿರಿಯಂತಿದ್ದ ಈ ಕೋಟೆ, ಈಗ ಈ ಕೋಟೆಯ ಹೆಸರು ಕೇಳಿದರೆ ಸಾಕು ಭಾನ್ಗಢ್ ಜನ ನಡುಗುತ್ತಾರೆ. ಸಂಜೆಯಾದ ಮೇಲಂತರೂ ಜನ ಇತ್ತ ತಲೆನೂ ಹಾಕುವುದಿಲ್ಲ. ಕಾರಣ ದೆವ್ವ ಭೂತ. ಈ ಕೋಟೆಯ ಇತಿಹಾಸ ನೋಡೋಕೋದ್ರೆ, ರಾಜ್ ಭಗವತ್ ಸಿಂಗ್ ತನ್ನ ಕಿರಿಯ ಪುತ್ರ ಮಾಧವ್ ಸಿಂಗಾಗಿ ಕ್ರಿಸ್ತ ಶಕ 1573ರಲ್ಲಿ ನಿರ್ಮಿಸಿದ್ದ ಕೋಟೆ ಇದು. ಇಂತಹ ಕೋಟೆ ಈಗ ನಿಗೂಢವಾಗಿಯೇ ಉಳಿದಿದೆ. ಸಂಜೆಯಾದ ಮೇಲೆ ಇಲ್ಲಿ ಯಾರೂ ನಿಲ್ಲುವಂತಿಲ್ಲ. ಸೂರ್ಯಾಸ್ತದ ಬಳಿಕ ಈ ಕೋಟೆಗೆ ಬಾಗಿಲಿಗೆ ಬೀಗ ಹಾಕಲಾಗುತ್ತೆ. ಬಳಿಕ ಈ ಬಾಗಿಲು ತೆಗೆಯುವುದು ಸೂರ್ಯೋದಯದ ನಂತರವೇ. ಪುರಾತತ್ವದ ಇಲಾಖೆಯ ಮೇಲುಸ್ತುವಾರಿಯಲ್ಲಿರುವ ಈ ಕೋಟೆ ಸಂಜೆಯ ಬಳಿಕ ಯಾರೂ ಇರುವಂತಿಲ್ಲ ಎಂಬ ಬೋರ್ಡ್ ಕೂಡ ಹಾಕಲಾಗಿದೆ. ಅದು ಅಲ್ಲದೆ ಈ ಕೋಟೆಗೆ ರಾತ್ರಿ ಹೋದವರು ವಾಪಸ್ ಬಂದಿಲ್ಲ ಎಂಬ ಕತೆ ಜನಮಾನಸದಲ್ಲಿ ಇಂದೂ ಪ್ರಚಲಿತವಾಗಿದೆ. ಭಾನ್ಗರ್ ಒಂದು ಶಾಪಗ್ರಸ್ತ ಕೋಟೆ ಎಂಬ ನಂಬಿಕೆ ಜನರದ್ದು. ಇಲ್ಲಿ ಸಂಜೆಯಾಗುತ್ತಿದ್ದಂತೆಯೇ ಆತ್ಮಗಳು ಸಂಚರಿಸುತ್ತವೆ, ದೆವ್ವಗಳ ಸಭೆಯೂ ನಡೆಯುತ್ತದೆ ಎಂಬೆಲ್ಲ ಕಥೆಗಳು ಭಾನ್ಗಢ್ ಗ್ರಾಮದ ಜನರು ನಂಬುತ್ತಾರೆ. ವೃದ್ಧರಿಂದ ಹಿಡಿದು ಚಿಕ್ಕ ಮಕ್ಕಳ ತನಕ ಸದ್ಯ ಈ ಕೋಟೆಯ ಬಗ್ಗೆ ಭಯದ ವಾತಾವರಣ ನಿರ್ಮಾಣವಾಗಿ ಹೋಗಿದೆ. ಇದೇ ಕಾರಣಕ್ಕೆ ಈ ಕೋಟೆಗೆ ಹಗಲು ಹೋಗೋಕ್ಕೆ ಜನ ಭಯ ಬೀಳ್ತಾರೆ. ಈ ಕೋಟೆ ಎಷ್ಟು ಸುಂದರವಾಗಿದೆಯೋ ಅದರ ಹಿಂದಿರುವ ಕಥೆಯು ಅಷ್ಟೇ ಭಯಾನಕವಾಗಿದೆ. ಪ್ರಚಲಿತ ಕಥೆಗಳ ಪ್ರಕಾರ ಭಾನ್ಗಢ್ ಕೋಟೆಯೊಳಗಡೆ ರಾಜಕುಮಾರಿ ರತ್ನಾವತಿಯ ಆತ್ಮ ಸುಳಿದಾಡುತ್ತಿದೆಯಂತೆ. ರತ್ನಾವತಿ ಅತ್ಯಂತ ರೂಪವತಿ, ರತ್ನದಂತೆ ಹೊಳೆಯುತ್ತಿದ್ದ ಈಕೆಯ ಸೌಂದರ್ಯ ಎಲ್ಲರನ್ನೂ ಸೆಳೆಯುತ್ತಿತ್ತು. ಇಡೀ ರಾಜ್ಯದಲ್ಲಿ ರತ್ನಾವತಿಯ ಸೌಂದರ್ಯದ ಬಗ್ಗೆಯೇ ಮಾತನಾಡಲಾಗುತ್ತಿತ್ತು.
ಈಕೆಯ ಮೋಹಕ್ಕೆ ಒಳಗಾದ ಅನೇಕ ರಾಜರು ಇವಳನ್ನು ಮದುವೆಯಾಗಲು ಇಚ್ಛಿಸಿದ್ದರು. ಇದೇ ರಾಜ್ಯದಲ್ಲಿ ಒಬ್ಬ ಮಾಟಗಾರನು ಇದ್ದ. ಇವನು ಮಾಟ ಮಂತ್ರದಂತಹ ವಿದ್ಯೆಯನ್ನು ಕರಗತ ಮಾಡಿಕೊಂಡಿದ್ದ. ಹೇಗಾದರೂ ಮಾಡಿ ಈ ರಾಜಕುಮಾರಿ ರತ್ನಾವತಿಯನ್ನು ವರಿಸಬೇಕೆಂದು ಪಣ ತೊಟ್ಟಿದ್ದ. ಈತ ಒಂದು ದಿನ ಈ ರಾಜಕುಮಾರಿ ತುಂಬಾ ಇಷ್ಟಪಡುತ್ತಿದ್ದ ಸುಗಂಧ ದ್ರವ್ಯದಲ್ಲಿ ತನ್ನ ಮಾಟಮಂತ್ರದಂತಹ ಭಸ್ಮ ಹಾಕಿ ಆಕೆಯನ್ನು ವಶೀಕರಣ ಮಾಡಿಕೊಳ್ಳಲು ನೋಡಿದ್ದ. ಇದು ರಾಜಕುಮಾರಿಗೆ ಹೇಗೋ ಗೊತ್ತಾಗಿತ್ತು. ಹೀಗಾಗಿ ಈ ಸುಗಂಧ ದ್ರವ್ಯದ ಬಾಟಲಿಯನ್ನು ಈಕೆ ದೊಡ್ಡ ಬಂಡೆಯ ಮೇಲೆ ಎಸೆದಿದ್ದಳು. ಆಗ ಆ ಬಂಡೆ ಮಾಟಮಂತ್ರದ ಪ್ರಭಾವದಿಂದ ಹೊರಳಾಡಿಕೊಂಡು ಸಿಂಧಿಯಾ, ಅಂದ್ರೆ ಈ ಮಾಟಗಾರನ ಎಲ್ಲಿದ್ದಾನೋ ಅಲ್ಲಿಗೆ ಹೋಗಿತ್ತು. ರಾಜಕುಮಾರಿಯು ಈ ಬಂಡೆ ಹಿಂದೆ ಹೋಗಿದ್ದಳು. ಬಳಿಕ ಆ ಬಂಡೆ ಮಂತ್ರವಾದಿ ಸಿಂಧಿಯನ ಪ್ರಾಣ ತೆಗೆಯುವ ತನಕ ರತ್ನಾವತಿ ಅಲ್ಲೇ ನಿಂತು ನೋಡುತ್ತಿದ್ದಳು. ಆದರೆ ಪ್ರಾಣ ಹೋಗುವ ಸಂದರ್ಭದಲ್ಲಿ ಸಿಂಧಿಯಾ ಒಂದು ಶಾಪ ಕೊಟ್ಟು ಸತ್ತಿದ್ದ. ಈ ಕೋಟೆಯಲ್ಲಿ ಇರುವವರು ಎಲ್ಲರೂ ಸರ್ವನಾಶವಾಗಲಿ, ಅವರ ಆತ್ಮಗಳು ಮುಕ್ತಿ ಇಲ್ಲದೆ ಇಲ್ಲಿಯೇ ಸುಳಿದಾಡಲಿ ಎಂಬ ಆ ಶಾಪ. ಸಿಂಧಿಯ ಶಾಪ ಕೊಟ್ಟ ಬಳಿಕ ಬಾನ್ಗರ್ ಮತ್ತೆ ಅಜಬ್ಗರ್ ಅನ್ನುವ ಎರಡು ಪ್ರದೇಶದ ನಡುವೆ ಭಯಾನಕ ಭೀಕರ ಯುದ್ಧ ನಡೆಯಿತು. ಎಲ್ಲರೂ ಸಾವನ್ನಪ್ಪಿದ್ದರು. ರತ್ನಾವತಿ ಕೂಡ ಶಾಪದ ಕಾರಣಕ್ಕೆ ಕೊನೆ ಉಸಿರೆಳೆದಳು. ಇಲ್ಲಿನಿಂದ ಈ ಕೋಟೆ ದೆವ್ವಗಳ ಕೋಟೆಯಾಯಿತು ಎಂಬ ನಂಬಿಕೆ. ಇದೇ ಕಾರಣಕ್ಕೆ ಸಂಜೆಯಾದರೆ ಸಾಕು, ಈ ಕೋಟೆ ಒಳಗಡೆ ಯಾರೂ ಹೋಗುತ್ತಿಲ್ಲ. ಜನರು ಹೇಳುವ ಪ್ರಕಾರ ಈ ಕೋಟೆಯಲ್ಲಿ ಈಗಲೂ ಆತ್ಮ ಸಂಚರಿಸುತ್ತವೆ. ಕೆಲವು ಸಂದರ್ಭದಲ್ಲಿ ಈ ತಲ್ವಾರ್ಗಳ ಶಬ್ದ, ಆಕ್ರಂದನ, ಕಿರುಚಾಟ, ಚೀರಾಟ, ವಿಚಿತ್ರ ಶಬ್ದ ಎಲ್ಲವೂ ಕೇಳಿಬರುತ್ತಂತೆ. ಮತ್ತೆ ಈ ಶಾಪದ ಪ್ರಭಾವದಿಂದ ಈ ಕೋಟೆಯ ಸುತ್ತಮುತ್ತಲಿನ ಪ್ರದೇಶದಲ್ಲೂ ಕೂಡ ಯಾರೂ ಮನೆ ಮತ್ತೆ ವಸತಿಯನ್ನು ಕಟ್ಟಿಲ್ಲ. ಮನೆ ಕಟ್ಟಲು ಪ್ರಯತ್ನಿಸಿದರೂ ಕೂಡ ಅರ್ಧದಲ್ಲೇ ಮನೆ ಬಿದ್ದು ಹೋಗುತ್ತೆ. ಇದಕ್ಕೆ ಸಾಕ್ಷಿ ಆಗುವಂತೆ ಇಲ್ಲಿನ ಟೂರಿಸಂ ಡಿಪಾರ್ಟ್ಮೆಂಟ್ ಕೂಡ ಸಂಜೆ 6 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆಯ ತನಕ ಈ ಕೋಟೆಯ ಪ್ರವೇಶವನ್ನು ನಿರ್ಬಂಧಿಸಿದೆ. ಈ ಟೂರಿಸಂ ಡಿಪಾರ್ಟ್ಮೆಂಟ್ ಹೇಳುವ ಪ್ರಕಾರ ಸಂಜೆ 6 ಗಂಟೆಯ ಮೇಲೆ ಇಲ್ಲಿ ಜೋರಾಗಿ ಗಾಳಿ ಬೀಸುತ್ತಂತೆ. ಆ ಗಾಳಿಯ ಕಾರಣದಿಂದ ಅತಿ ಹೆಚ್ಚು ತಲೆನೋವು ಬರುತ್ತಂತೆ. ಅದಕ್ಕೋಸ್ಕರ ಸೂರ್ಯಾಸ್ತದಿಂದ ಸೂರ್ಯ ಉದಯದ ತನಕ ಈ ಕೋಟೆಯ ಪ್ರವೇಶವನ್ನು ನಿರ್ಬಂಧಿಸಲಾಗಿದೆ. ಅಷ್ಟೇ ಅಲ್ಲದೆ ನೀವು ಗೂಗಲಲ್ಲಿ "most haunted place in India" ಅಂತ ಸರ್ಚ್ ಮಾಡಿದರೆ ನಿಮಗೆ ಈ ಭಾನ್ಘಟ್ ಕೋಟೆಯ ಹೆಸರು ತೋರಿಸುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.